ರಾಮದುರ್ಗ ತಾಲೂಕಿನ ಗೊಡಚಿ ಗ್ರಾಮದಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ನೂತನ ಅಂಗನವಾಡಿ ಕಟ್ಟಡದ ಉದ್ಘಾಟನಾ ಸಮಾರಂಭವನ್ನು ರಾಮದುರ್ಗ ಶಾಸಕ ಅಶೋಕ ಪಟ್ಟಣ್ ಅವರು ಮಾಡಿದರು. ಗೊಡಚಿ ಗ್ರಾಮದಲ್ಲಿನ ನೂತನವಾಗಿ ನಿರ್ಮಾಣವಾದ ಅಂಗನವಾಡಿ ಕಟ್ಟಡವನ್ನು ಉದ್ಘಾಟನೆಯನ್ನ ಮಾಡಿ ಶಾಸಕ ಅಶೋಕ ಪಟ್ಟಣ್ ಮಾತನಾಡಿದರು. ಈ ಸಂದರ್ಭದಲ್ಲಿ ಗೊಡಚಿ ಗ್ರಾಮ ಪಂಚಾಯಿತಿ ಸದಸ್ಯರು, ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಆಯ್ತಾ?
ಅವ್ರಿಗೂ ಕೂಡ ಈ ರೀತಿ ಕಾರ್ಯಕ್ರಮ ಸ್ವಾಗತ ಬಯಸ್ತಾ ಇದ್ದೀವಿ. ಹಾಗೆ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು, ಕಾರ್ಯಕರ್ತರು, ಮಾನ್ಯ ಶಿಲ್ಪ ಸರಿಗೆ ಹಾಗೂ ಅವರಿವರೆಲ್ಲದೆ ಬಂದಂತ ಎಲ್ಲ
ಉದ್ಘಾಟನೆ ಮಾಡಿದ್ದಾರೆ. ಅವರಿಗೆ ಇಲಾಖೆ ಪರವಾಗಿ ಧನ್ಯವಾದಗಳು ಸರ್. ಇದು ಈ ಕಟ್ಟಡ ಎರಡ್ ಸಾವಿರದ ಹದಿಮೂರರ ಪ್ರಾರಂಭ ಆಗಿತ್ತು ಸರ್. ಅದು ನಿರಂತರವಾಗಿ ಸ್ವಲ್ಪ ಅನುದಾನ ಆದ ಕೊರತೆಯಿಂದಾಗಿ ನಾವು ಈ ವರ್ಷ ಐದು ಲಕ್ಷ, ಕಳೆದ ವರ್ಷ ಐದು ಲಕ್ಷ ಇಟ್ಕೊಂಡು ಸಂಪೂರ್ಣ ಮಾಡಿ.
ವೇದಿಕೆ ಮೇಲೆ ಕೂತಿರ್ತಕ್ಕಂಥ ಗ್ರಾಮ ಪಂಚಾಯತ್ ಅಧ್ಯಕ್ಷರೇ, ಉಪಾಧ್ಯಕ್ಷರೇ ಮತ್ತು ಎಲ್ಲ ಸದಸ್ಯರುಗಳೇ ಮತ್ತು ಎಲ್ಲ ಹಿರಿಯರೇ ಮತ್ತು ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ, ಈ ದಿನ ಹೊಸದಾಗಿ ಅಂಗನವಾಡಿ ಕೇಂದ್ರದ ಕಟ್ಟಡ ಉದ್ಘಾಟನೆ ಮಾಡಿದ್ವಿ. ಇದು ಇಲ್ಲಿ ಯಾರು ಟೀಚರ್ಗಳು ಕೆಲಸ ಮಾಡ್ತಾರೋ ಅವ್ರ ಸ್ವಚ್ಛತೆಯನ್ನು ಕಾಪಾಡ್ಬೇಕು ಮೊದಲು. ಆಮೇಲೆ ಮಕ್ಕಳಿಗೆ ಏನೇನು ಊಟ ಸರ್ಕಾರದಿಂದ ಸಪ್ಲೈ ಮಾಡ್ತಾರೋ ಅದೆಲ್ಲ ಕರೆಕ್ಟಾಗಿ ಕೊಡ್ಬೇಕು. ಏನು ಕಂಪ್ಲೇಂಟ್ ಕೊಡದೆ ಮಾಡ್ಬೇಕು. ಆಮೇಲೆ ಎಲ್ಲ ಮಕ್ಕಳನ್ನ ನಿಮ್ಮ ಮಕ್ಕಳು ಸ್ವಂತ ಮಕ್ಕಳ ತರ ನೀವೆಲ್ಲ ನೋಡ್ಕೊಂಡ್ರೆ ನಿಮ್ಮ ಸಮಾಜಕ್ಕೆ ನೀವು ಸೇವೆ ಮಾಡ್ದಂಗೆ ಆಗ್ತದೆ, ನಿಮ್ಮ ದೇವ್ರು ಒಳ್ಳೇದು ಮಾಡ್ತಾರೆ. ಆದ್ರಿಂದ ತಾವೆಲ್ಲ ಕರೆಕ್ಟಾಗಿ ಕೆಲಸ ಮಾಡ್ಕೊಂಡು ಇಲ್ಲಿರೋ ಈ ಗ್ರಾಮದ ಅಂಗನವಾಡಿ ಸೇರಿದಂತ ಮಕ್ಕಳಿಗೆ ತಮ್ಮ ಮಕ್ಕಳು ತಾ ಮಾಡಿ ಅವರಿಗೆಲ್ಲ ಒಳ್ಳೆ ವಿದ್ಯಾಭ್ಯಾಸ ಕೊಟ್ಟು ಮುಂದೆ ಬರಕ್ಕೆ ತಾವೆಲ್ಲ ಅನುಕೂಲ ಮಾಡ್ಕೊಡ್ಬೇಕು ಅಂತ ಹೇಳಿ ನಾನು ಎರಡು ಮಾತು ಮುಗಿಸಿ. ನಮಸ್ಕಾರ.
ಟೀಚರ್.